Sir, ನಾನ್ ನೋಡಿದೆ ಗಂಗಾ ಯಮುನಾ ಮತ್ತೆ ಬೇರೆ ಯಾವ್ದಾವ್ದು ಫ್ಲೇವರ್ಸ್ ಇದೆ. ಆ, ಏನಾದ್ರ ಬಗ್ಗೆ ತಿಳಿಸ್ಕೊಡಿ. ಹೇಗ್ ನಿಮ್ಗೆ ಐಡಿಯಾ ಬಂತು ಈ ತರ ಹೆಸರಿಡಕ್ಕೆ? ನೀವೇ ಥಿಂಕ್ ಮಾಡಿ ಇಟ್ಟಿದ್ದ?
ಅದು ಕಸ್ಟಮರ್ ಅಟ್ರಾಕ್ಟ್ ಮಾಡ್ಬೇಕಂತ ಇನ್ನೇನಿಲ್ಲ. ಅದನ್ನ ಅದಕ್ಕೆ ಅದಕ್ಕೆ ಇಲ್ಲೇ ಬರುತ್ತೆ ಆರೆಂಜ್ ಲೆಮನ್ ಅಂತ.
ಓಕೆ.
ಗಂಗಾ ಯಮುನ ಬಂದು ಆರೆಂಜ್ ಲೆಮನ್ ಅಂತ ಬರುತ್ತೆ. ಅದೆಲ್ಲ ಬಂದು ಸೋಡಾ ಸ್ಪೆಷಲ್ ಅಲ್ಲಿ ಅದೆಲ್ಲ ಈವೆಂಟ್ ಸೆವೆನ್ ಅಂತ ಇದೆ, ವೈರಸ್ ಅಂತ ಬರುತ್ತೆ.
ಓಕೆ.
Creamy Crush, Fruit Punch, Black Currant Crush, Double Decker, Triple Decker, Orange Crush, Ginger Lemon Syrup, Rose Syrup. ಅಲ್ಲ ಅಲ್ಲ, ನೀವು ಅನ್ಕೊಂಡಿರೋ ಹಾಗೆ ಇದು ನಿಮ್ಮ ಬಾಯ್ ಫ್ರೆಂಡ್ ಇಲ್ಲ ಗರ್ಲ್ ಫ್ರೆಂಡ್ ಕ್ರಶ್ ಅಲ್ಲ. ನಾವು ಮಾತಾಡ್ತಿರೋದು Mister Soda located in Rajajinagar ಬಗ್ಗೆ. ಸೊ ಇವ್ರ ಹತ್ರ ವೈಡ್ ವೆರೈಟೀಸ್ ಆಫ್ ಫ್ಲೇವರ್ಸ್ ಇದೆ ಗೈಸ್. ಒಂದ್ ನನ್ನ ಫೇವ್ರೆಟ್ ಚಿಲ್ಲಿ ವೋಡ್ಕಾ ಲೆಮನ್.
ಎಷ್ಟು ವರ್ಷದಿಂದ ಶುರು ಮಾಡಿದೆ ನಿಮ್ಮ ಅಂಗಡಿ?
Two thousand thirteen, twelve years ಆಯಿತು. ನ್ಯೂ ಇನ್ವೆಂಟ್ ಮಾಡೋದು ಇವಾಗ ಹೊಸದಾಗೋದು. ಇದು ಫಾಸ್ಟ್ ಮೂವಿಂಗ್ ಇದೆ. ಆ ಸ್ಪೈಸಿ ಬರುತ್ತೆ. ಆ್ಯಕ್ಚುಲಿ ಬಂದು ಟೆಕ್ಕಿಲ ಶಾಟ್ ಥರ ಇದು.